ಈ ಶುಭ ದಿವಸ ಬೆಂಗಳೂರಿನ ಕೇಂದ್ರ ಸ್ಥಾನವಾದ SPM ವೃತ್ತದಲ್ಲಿ ವೀರಶೈವ ಲಿಂಗಾಯತ ಮಹಾವೇದಿಕೆಯಿಂದ ಪ್ರಶಾಂತ್ ಕಲ್ಲೂರವರ ನೇತೃತ್ವದಲ್ಲಿ ಪೂಜ್ಯ ಜಗದ್ಗುರು ಶ್ರೀ ರಾಜೇಂದ್ರ ಮಹಾಸ್ವಾಮಿಗಳವರ 109ನೇ ಜನ್ಮದಿನೋತ್ಸವದ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ರಾಜೇಂದ್ರ ಮಹಾಸ್ವಾಮಿಗಳವರು ಲೋಕ ಕಲ್ಯಾಣಕ್ಕಾಗಿ, ಸಮಾಜದ ಸಮಗ್ರ ಅಭಿವೃದ್ಧಿಗಾಗಿ, ಗ್ರಾಮೀಣ ಪ್ರದೇಶದ ಜನರ ಒಂದು ಪ್ರಗತಿಗಾಗಿ ಅಹರ್ನಿಶಿನ ಒಂದು ಪುಣ್ಯ ಸಂದರ್ಭ ಅಂತ ಪ್ರತಿಯೊಬ್ಬರು ಭಾವಿಸ್ತಾರೆ. ಪೂಜ್ಯರ ಜಯಂತಿ ಮೈಸೂರಿನಲ್ಲಿ ಮತ್ತು ನಾಡಿನ ತುಂಬೆಲ್ಲ ವಿಶೇಷವಾಗಿ ಭಕ್ತಿ ಶ್ರದ್ಧೆ ಸಂಭ್ರಮಗಳಿಂದ ನಡೆಯುತ್ತೆ. ಅದರ ಅಂಗವಾಗಿ ಪ್ರಶಾಂತ್ ಕಲ್ಲೂರವರು ಬೆಂಗಳೂರಿನಲ್ಲಿ ಕಳೆದೆರಡು ವರ್ಷಗಳಿಂದ ಪೂಜ್ಯರ ಈ ಜಯಂತಿ ಮಹೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಪ್ರಶಾಂತ್ ಕಲ್ಲೂರವರ ಜೀವನ ಒಂದು ಸಾಹಸಗಾಥೆ. ಅವರು ಅತ್ಯುತ್ತಮ ಒಂದು IT ಕ್ಷೇತ್ರದಲ್ಲಿದ್ದು ಬಹಳ ವಿಶಾಲವಾಗಿ ಬೆಳೆದು ಆ ನಂತರ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ತಮ್ಮನ್ನು ಒಳಗು ಮಾಡಿಕೊಂಡು ಸುಮಾರು 14 ವರ್ಷಗಳಿಂದ ಸಂಪೂರ್ಣವಾಗಿ ಈ ಒಂದು ಸಾಮಾಜಿಕ ಕ್ಷೇತ್ರಕ್ಕೆ ಬದುಕನ್ನು ಮುಡಿಪಾಗಿಟ್ಟಿದ್ದಾರೆ. ಮಠಮಾನ್ಯಗಳು, ಸಂಘ ಸಂಸ್ಥೆಗಳ ಜೊತೆಗೆ ಒಂದು ಅನ್ಯೋನ್ಯವಾದ ಸಂಬಂಧವನ್ನು ಹೊಂದಿದ್ದಾರೆ. ಅವರೊಂದು ಯುವಕರ ಪಡೆಯನ್ನು ಸಿದ್ಧಪಡಿಸಿ ಸಾಮಾಜಿಕ ಸೇವಾ ಕಾರ್ಯದಲ್ಲಿ ಯುವಕರು ಕೂಡ ಅವರ ವೃತ್ತಿಯ ಜೊತೆಗೆ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಬೇಕು ಅಂತ ನಾವು ಒಂದು ಪ್ರೇರಣೆಯನ್ನು ಉಂಟು ಮಾಡ್ತಾ ಇದ್ದಾರೆ. ಒಬ್ಬ ಉದ್ಯಮಿ ಆಧ್ಯಾತ್ಮಿಕ ಜೀವನಕ್ಕೆ ಕಾಲಿಟ್ಟರೆ ಏನೆಲ್ಲ ಸಾಮಾಜಿಕ ಕೆಲಸಗಳನ್ನು ಮಾಡ್ಬೋದು ಅಂತ ಅನ್ನೋದಕ್ಕೆ ಪ್ರಶಾಂತ್ ಕಲ್ಲೂರವರು ಒಂದು ಉದಾಹರಣೆಯಾಗಿರ್ತಕ್ಕಂತಹದ್ದು ಇವತ್ತೆಲ್ಲ ನಾವು ಗಮನಿಸಬೇಕಾದಂತಹದ್ದು. ಪೂಜ್ಯ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳವರ ಒಂದು ಕೃಪಾಶೀರ್ವಾದದಿಂದ, ಅವರ ದಿವ್ಯ ದರ್ಶನದಿಂದ ಅವರ ಬದುಕನ್ನೇ ಬದಲಿಸಿಕೊಂಡಂಥವರು ಪ್ರಶಾಂತ್ ಕಲ್ಲೂರವರು. ಆ ದಿನದಿಂದ ಕೂಡ ಸಂಪೂರ್ಣವಾಗಿ ಮತ್ತೊಮ್ಮೆ ಹಿಂದಿರುಗದೆ ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ನಮ್ಮ ಸುತ್ತೂರು ಮಠದ ಬಗ್ಗೆ ಕೂಡ ಅಪಾರವಾದ ಶ್ರದ್ಧೆ, ಭಕ್ತಿ, ವಿಶ್ವಾಸಗಳನ್ನು ಹೊಂದಿದ್ದಾರೆ. ರಾಜೇಂದ್ರ ಮಹಾಸ್ವಾಮಿಗಳವರ ಈ ಜಯಂತಿಯ ಶುಭಾವಸರದಲ್ಲಿ ಇಲ್ಲಿ ಪೂಜ್ಯರ ಪುತ್ಥಳಿಯನ್ನು ಮಂಟಪದಲ್ಲಿ ಸ್ಥಾಪನೆ ಮಾಡಿ ಅಲ್ಲಿಗೆ ಪುಷ್ಪ ನಮನ ಸಲ್ಲಿಸ್ತಕ್ಕಂತಹದ್ದು ಮತ್ತು ಶಿವಯೋಗಿಗಳ ಒಂದು ಶಿಲ್ಪವನ್ನು ವಿಶೇಷವಾದ ರೀತಿಯಲ್ಲಿ ಅನಾವರಣಗೊಳಿಸಿರ್ತಕ್ಕಂತಹದ್ದು ಮತ್ತು ಇವತ್ತು ಇಡೀ ದಿವಸ ಇಲ್ಲಿ ಬಂದಂತಹ ಎಲ್ಲ ಭಕ್ತಾದಿಗಳು ಮತ್ತು ನಾಗರಿಕರಿಗೆ ಅನ್ನದಾಸೋಹವನ್ನು ಏರ್ಪಡಿಸಿ ಅದಕ್ಕೆ ಒಂದು ವಿಶೇಷವಾದಂತಹ ರೂಪವನ್ನು ಕೊಟ್ಟಿದ್ದಾರೆ, ಅರ್ಥಪೂರ್ಣವಾಗಿ ನಡೆಸ್ತಾ ಇದ್ದಾರೆ. ಅವರು ಕೈ ಜೋಡಿಸಿ ಅವರೆಲ್ಲ ಕಾರ್ಯಗಳಲ್ಲೂ ಕೂಡ ಅವರು ಏನು ತೋರಿಸ್ತಾರೆ ಅದನ್ನು ಬೆರಳಲ್ಲಿ ತೋರಿಸೋದನ್ನು ಆಚರಣೆ ಮಾಡೋದು ಅಂತಾರಲ್ಲ, ಹಾಗೆ ತುಂಬ ಯಶಸ್ವಿಯಾಗಿ ಪ್ರಶಾಂತ್ ಅವರಿಗೆ ಯಾವುದೇ ಒಂದು ತೊಂದರೆಗಳಿಲ್ಲದ ಹಾಗೆ ಅದನ್ನು ಯೋಜನೆಯನ್ನು ರೂಪಿಸಿ ಕಾರ್ಯಗತ ಮಾಡುವಂತಹ ಜವಾಬ್ದಾರಿಯನ್ನು ಹೊತ್ಕೊಂಡು ಅತ್ಯಂತ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಅವರೆಲ್ಲರ ಕಾರ್ಯ ಶ್ಲಾಘನೀಯವಾದಂತಹದ್ದು. ದೇವರಿಗೆ, ಪೂಜ್ಯರಿಗೆ ಅರ್ಪಿಸುವಂಥ ಭಕ್ತಿ ಅವ್ರ ಜೀವನದಲ್ಲಿ ಅವರಿಗೆ ಯಶಸ್ಸನ್ನು ತರುವಂಥದ್ದಾಗಿದೆ. ಅವರೆಲ್ಲರಿಗೂ ಭಗವಂತನ ಕೃಪೆ, ಪೂಜ್ಯರ ಕೃಪೆ ಸದಾಕಾಲ ಇರಲಿ ಅಂತ ಹಾರೈಸ್ತೇನೆ.